ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ನವರಾತ್ರಿಯ ಐದನೇ ದಿನ ಸ್ಕಂದಮಾತ ದೇವಿನ ಪೂಜಿಸ್ತೀವಿ ಎಲ್ಲರೂ. ಸೊ ಅವಳಿಗೆ ಗ್ರೀನ್ ಕಲರ್, ಹಸಿರು ಬಣ್ಣ ಅಂದರೆ ತುಂಬ ಇಷ್ಟ ಅಂತೆ. ಈ ಬಣ್ಣ ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಓಕೆನಾ? ಸೊ ನೋಡೋಣ ಇವತ್ತು ಸ್ಕಂದಮಾತಾ ದೇವಿ, ಮಾತಾ ಸ್ಕಂದಮಾತಾ ನಮ್ಮೆಲ್ರಿಗೂ ಏನು ಆಶೀರ್ವಾದ ಕೊಡ್ತಾರೆ, ಏನು ಮೆಸೇಜ್ ಕೊಡ್ತಾರೆ ಅಂತ ನೋಡೋಣ. ಓಕೆ, ಮಾತಾ ಸ್ಕಂದಮಾತಾ ಬಾಬಾ. Nine of wands. ಈ ಕಾರ್ಡು ತುಂಬ ರಿಪೀಟ್ ಆಗ್ತಾ ಇದೆ. ಎಷ್ಟು ರಿಪೀಟ್ ಆಗ್ತಾ ಇದೆ ಅಂತಂದರೆ ತುಂಬ ಜನದ ಎನರ್ಜಿ ಇದು. ಓಕೆ, ಹೆಂಗಿದೆ ಅಂತಂದರೆ ತುಂಬ ನೋವು, ತುಂಬ ದುಃಖ, ತುಂಬ ಬರ್ಡನ್, ಲೈಕ್ ಎಲ್ಲ ಮನೆಯವರ ಭಾರ ಹೊತ್ತಿರೋ ಥರ. ಓಕೆನಾ? ಅಂದರೆ ಜೀವನ ಭಾಳ ತೊಂದರೆಯಲ್ಲೇ ಮುಳುಗಿಸ್ಬಿಟ್ಟಿದೆ ಅಂತ, ಕಷ್ಟದಲ್ಲೇ ಮುಳುಗ್ ಹೋಗ್ಬಿಟ್ಟಿದ್ದಾರೆ ಅಂತ ತುಂಬ ಜನ ಇದು ಎನರ್ಜಿ ಬರ್ತಾ ಇದೆ. ಆ್ಯಂಡ್ ತುಂಬ ರೀಡಿಂಗಲ್ಲೂ ಕೂಡ ಬಂದಿದೆ ಈ ಕಾರ್ಡು. ಓಕೆ, ಹಾಂ, ಈಗೇನು ಹೇಳ್ತಾರೆ ಮಾತಾ, ಏನು ಹೇಳ್ತಿದ್ದಾರೆ? ಖಂಡಿತ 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 ರಿಪೀಟೆಡಾಗಿ ಬರ್ತಾ ಇದೆ. ಏನು ಭಾರ ಇದೆ ಹೆಗಲ ಮೇಲೆ, ಏನು ಭಾರ ಹೊತ್ತಿದ್ದೀರಾ ನೀವು ಇಷ್ಟು ವರ್ಷ, ದೇವ್ರನ್ನ ನಂಬಿ ಏನೆಲ್ಲ ಕಷ್ಟ ಪಟ್ಕೊಂಡು ಬಂದಿದ್ದೀರಾ, ಸೊ ಅದನ್ನೆಲ್ಲ ತೆಗೆದುಹಾಕ್ತಿದ್ದೀನಿ ಅಂತ ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಆಯಿತಾ? ಮತ್ತೆ ಮತ್ತೆ ಬರ್ತಾ ಇದೆ ಇದು ಕಾರ್ಡು. ಸೊ ನಂಬೇಕಷ್ಟೇ ನೀವು, ಓಕೆನಾ? ನಂಬಿ, ಖಂಡಿತ ಒಳ್ಳೇದಾಗತ್ತೆ, ಒಳ್ಳೇದು ಮಾಡಿಕೊಡ್ತಾರೆ. ತುಂಬ ಜನದ ಎನರ್ಜಿ ಬರ್ತಾ ಇದೆ ಇದಂತೂ. Nine of wands. What else Baba? Mata, what else? Three of wands. Hmm.
ಇಲ್ಲಿ ಒಂದಷ್ಟು ಜನದ ಎನರ್ಜಿ ಬರ್ತಾ ಇರೋದು. ಹ್ಮ್. ಆ, ಹೊಸ, ಆಮ್, ಹೊಸ ದಿಕ್ಕು ಕಡೆಗೆ, ಓಕೆನಾ, ಏನೋ ಒಂದು, ಆಮ್, ನಡಿಬೇಕು ಅಂತ ಅಂದ್ಕೊಂಡಿದ್ದೀರಾ. ಸೊ ಯಾವುದಾದ್ರೂ ಇರ್ಬೋದು ಅದು, ಓಕೆನಾ. ನೀವೇನು ಅಂದ್ಕೊಂಡಿದ್ದೀರಾ, ಹೊಸ ಪ್ರಯತ್ನ, ಹೊಸ ಕೆಲಸ, ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. Okay, what is Baba? Six of swords. Hmm. So ಇಲ್ಲಿ ಕಾಣ್ತಾ ಇರೋದು ಓಕೆ, ಬ್ಯಾಕ್ ಟೆಕ್ ನೋಡು ಅಂತಿದ್ದಾರೆ, ಹ್ಯಾಂಗ್ ಮ್ಯಾನ್ ಇದೆ. ಸೊ ಇಷ್ಟು ದಿವಸ ಏನು, ಆ, ಯಾವ ಪರಿಸ್ಥಿತಿಲಿ, ಆ, ನಿಂತೋಗಿತ್ತು ಜೀವನ, ಅದರಿಂದ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ. ಯಾ ನಿಮ್ಮ ಪರಿಸ್ಥಿತಿ ಅಂದರೆ ನಿಮಗೆ ಗೊತ್ತಾಗತ್ತೆ ಯಾ ಯಾವ ವಿಷಯದ ಹೇಳ್ತಾ ಇದ್ದಾರೆ ಅಂತ. ಸೊ ಆ ಇದು, ಆ, ಕಂಪ್ಲೀಟ್ ಆಗ್ತಿದೆ. ಸೊ ಆ ಪ್ರಾಬ್ಲಮ್ಗಳಿಂದ, ಆ ತೊಂದರೆಗಳಿಂದ ನಿಮ್ಮನ್ನು ಸಾಗಿ ಕರ್ಕೊಂಡು ಹೋಗ್ತಿದ್ದಾರೆ, ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ. ಓಕೆ, ತುಂಬ ಪೇಯ್ನ್ಫುಲ್ ಇದು ಎನರ್ಜಿ ಬರ್ತಾ ಇರೋದು, ತುಂಬ ಕಷ್ಟ. ಒಂದು ನಿಮಿಷ, ಬೇರೆ ಒಂದೆರಡು ಕಾರ್ಡ್ ತೆಗೆದ್ಬಿಡ್ತೀನಿ. Baba, what else? Nine of Wands, please confirm. Blessing for Nine of Wands. Self employment. Hmm. So Nine of ವಾಂಡ್ಸ್ಗೆ ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಅಂದರೆ ದಾರಿ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ಅದೇ ಹೇಳಿದ್ನಲ್ವಾ, ಮಾಡ್ತಾ ಇದ್ದೀರಾ ಕೆಲಸ, ಬಟ್ ಅದು ಜೀವನ ನಡ್ಸೋಕೆ ಸಾಕಾಗ್ತಿಲ್ಲ ಅಂತ ಏನೋ ತೋರಿಸ್ತಾ ಇದ್ದಾರೆ. ಸೊ ನಿಮ್ಮ ನೀವೇನಾದ್ರು ಅಂದ್ಕೊಂಡಿದ್ರೆ, ನೀವು ಓನಾಗಿ ಏನಾದ್ರು ಮಾಡಬೇಕು ಬಿಸ್ನೆಸ್ ಅಂತ, ಶುರು ಮಾಡು ಅಂತ ಹೇಳ್ತಾ ಇದ್ದಾರೆ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಸೊ ಶುರು ಮಾಡು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದು ಯಾರಿಗೆ ಅನ್ವಯಿಸುತ್ತೆ ನಿಮಗೆ ಗೊತ್ತಿರುತ್ತೆ. ಸೊ ಇನ್ನೊಂದ್ಸಲ ತ್ರೀ ಆಫ್ ವಾಂಡ್ಸ್ಗೆ, Three of Wands please confirm Baba. Okay, Three of Wands, okay. New exercise program ಅಂತ ಹೇಳ್ತಾ ಇದ್ದಾರೆ.
New exercise program. ಇನ್ನೊಂದು ಕಾರ್ಡ್ ತೆಗಿತೀನಿ. ಬಾಬಾ, Three of Wands, Saraswati ji. Okay, seek knowledge and wisdom, engage in lifelong learning, perform Saraswati Puja for knowledge. On Thursday light a lamp and do prayer. Okay, so Three of Wands ಏನಂತಂದರೆ, ನೀವು ಏನು ಏನು ಮಾಡ್ತಾ ಇದ್ದೀರಾ, ಇನ್ನೊಂದು ಸ್ವಲ್ಪ ನಿಮಗೆ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಸೊ ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಅದ್ರಲ್ಲಿ ಒಳ್ಳೇದು ಮಾಡಿಕೊಡ್ತಾರೆ ಖಂಡಿತ. ಬಿಸ್ನೆಸ್ ಮಾಡಬೇಕು ಆದರೆ ಯಾವ ಥರ ಮಾಡಿದ್ರೆ ಬೇಗ ಪ್ರಾಫಿಟ್ ಸಿಗುತ್ತೆ, ಆ ಥರ ಸ್ವಲ್ಪ ಅದ್ರ ಬಗ್ಗೆ ಜಾಸ್ತಿ ಸ್ಟಡಿ ಮಾಡಿ ಅಂತ. ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಸ್ಟಡಿ ಮಾಡಿ ಅಂತ. Three of wands. Okay, ಇದು ಸ್ವಲ್ಪ ಬಿಸ್ನೆಸ್ದೇನೆ ಬರೋದು, ಪ್ಲಸ್ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಏನಾದ್ರು ಇದೆ ಅಂತ ಅಂದ್ಕೊಳ್ಳಿ. ಓಕೆ, ನಿಮ್ಮದು. ಸೊ ಅದರಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿ ಚೆನ್ನಾಗಿ ಅಂತ ಹೇಳ್ತಾ ಇದ್ದಾರೆ. ಮಾ ಅಥವಾ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ನಿಮ್ಮ ಬಿಸ್ನೆಸ್ ಆಗಲೇ ಇದೆ, ಅದನ್ನು ಎಕ್ಸ್ಟೆಂಡ್ ಮಾಡಬೇಕು ಅಂತ ಆ ಥರ ಏನಾದ್ರು ಅನ್ಕೋತಿದ್ರೆ ನೀವು, ಹ್ಞೂ ಸೊ ಅದ್ರ ಬಗ್ಗೆ ಜಾಸ್ತಿ ನಾಲೆಜ್ ಸ್ವಲ್ಪ ಜಾಸ್ತಿ ಗೇಯ್ನ್ ಮಾಡಿ, ಅರ್ಥ ಮಾಡ್ಕೊಳ್ಳಿ ಹೇಗೆ ನಡೆಯುತ್ತೆ ಏನು ಅದು ಅಂತ ಬಿಸ್ನೆಸ್ಸು. ಸೊ ಆದಮೇಲೆ ಕೈ ಹಾಕಿ ಅಂತ, ಅದೇ ನ್ಯೂ ಎಕ್ಸಸೈಸ್ ಪ್ರೋಗ್ರಾಮ್ ಅದೇ. ಓಕೆನಾ? ಓಕೆ, ಸಿಕ್ಸ್ ಆಫ್ ಸೋರ್ಡ್ಸ್ ಒಂದ್ಸಲ ನೋಡ್ಬಿಡೋಣ ಇಲ್ಲಿ. ಇದು ಸ್ವಲ್ಪ ರಿಪೀಟ್ ಆಯಿತು ಅನಿಸುತ್ತೆ, ಅದಕ್ಕೇ ಪರ್ಟಿಕ್ಯುಲರಾಗಿ ಯಾರು ಯಾ ಏನು ಹೇಳಬೇಕಂತ ಇದ್ದಾರೆ ನೋಡೋಣ. ಯಾಕಂದರೆ ಇದನ್ನು ತೆಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಈ ಕಾರ್ಡ್ಸ್ ತೆಗಿತಾ ಇದ್ದೀನಿ, ಒಂದು ನಿಮಿಷ. ಓಹೋ, ರಿಲಿಜನ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಅಂತಿದ್ದಾರೆ. ಸೊ ಸೊ ನಿಮ್ಮನ್ನು ಓಕೆ ಇದು ಕರ್ಕೊಂಡು ಹೋಗ್ತಿರೋದಂತೂ ಗ್ಯಾರಂಟಿ ಆಯಿತಾ. ದೇವರೇ ನಿಮ್ಮನ್ನು ದಾರಿ ತೋರಿಸಿ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ನೀವು ಸ್ಪಿರಿಚುವಲ್ ಲೈನಲ್ಲಿ ಇದ್ದೀರಾ. ಸೊ ನಿಮ್ಮ ಸೋಲ್ ಕಮ್ಯುನಿಟಿ ಸೇರ್ಸೋಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರಪ್ಪ. ಅಥವಾ ಇವಾಗ ಇನ್ನೂ ಒಂದಿರ್ಬೋದು, ಸಿಕ್ಸ್ ಆಫ್ ಸೋರ್ಡ್ಸ್ ಏನಂದರೆ ನೀವು ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ನೀರಲ್ಲಿ, ಅರ್ಥ ಆಯ್ತಾ? ಸೊ ಆ ಡಿಸ್ಟರ್ಬೆನ್ಸ್ ಎಲ್ಲ ಯಾಕೆ ಆಗ್ತಾ ಇದೆ ಅಥವಾ ಆಯಿತು ಅಂತಂದರೆ, ನಿನ್ನ ನಿಮ್ಮನ್ನು ನಿಮ್ಮ ಸ್ಪಿರಿಚುವಲ್ ಲೈಫಲ್ಲಿ, ಸ್ಪಿರಿಚುವಲ್ ಲೈನಲ್ಲಿ, ಪಾತಲ್ಲಿ ಮುಂದೆ ವರ್ಸಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಈಗ ಇಷ್ಟು ದಿವಸ ಯಾರೆಲ್ಲ ಇದ್ದರು ನಿಮ್ಮ ಜೊತೆಗೆ, ಅಥವಾ ಏನು ಕಲಹ ಆ ಥರ ಏನಾದ್ರು ತೊಂದರೆ ಆಯಿತು ಅಂತಂದರೆ ನೀವು ಮುಂದುವರಿ ಮುಂದುವರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರನ್ನಿಂದ ದೂರ ಮಾಡಿ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓ ಗಾಡ್, ರಿಲಿಜನ್ ಆ್ಯಂಡ್ ಸ್ಪಿರಿಚುಯಾಲಿಟಿ. ಹ್ಞೂ, ಅರ್ಥ ಆಯ್ತು ಈಗ. ಓಕೆ, ಸೊ ನಿಮ್ಮ ಸೋಲ್ ಜರ್ನಿ ಏನೋ ಇರುತ್ತಲ್ವಾ, ಏನೋ ಅನ್ ಏನೋ ಇರುತ್ತೆ ಸೋಲ್ ಜರ್ನಿ ನಿಮ್ಮದು. ಸೊ ಅದು ಕಂಪ್ಲೀಟ್ ಮಾಡಬೇಕಲ್ಲ ನೀವು. ಸೊ ಅದಕ್ಕೋಸ್ಕರ ನಿಮ್ಮನ್ನು ದೇವರೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರಂತೆ, <laughs> ಸ್ಪಿರಿಚುವಲ್ ಪಾತಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಹೇಳಿಸ್ತಾ ಇದ್ದಾರೆ. ಸೊ ನಿಮಗೆ ಕನ್ಫರ್ಮ್ ಆಗಬೇಕು. ನಿಮ್ಗೆ ಅನ್ನಿಸ್ತಿರ್ಬೋದು ಇದು ಏನಿದು, ಎಲ್ಲ ಕಡೆ ತೊಂದರೆ ಆಗ್ತದೆ, ಎಲ್ಲರೂ ದೂರ ಆದರು, ಏನು ಏನಕ್ಕೆ ಹಿಂಗೆಲ್ಲ ಆಗ್ತಿದೆ ಅಂತ ನೀವೇನಾದ್ರು ಅಂದ್ಕೊಂಡ್ರೆ ಇದಕ್ಕೋಸ್ಕರ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇನ್ನೊಂದು ಕಾರ್ಡ್ ಗೈಡೆನ್ಸ್ ನೋಡೋಣ. ಓ, Kamadev, god of love. Okay, cultivate love and compassion, nurture your relationships. Okay, so ಅವ್ರು ಏನು ಹೇಳ್ತಾ ಇದ್ದಾರೆ, ನರ್ಚರ್ your relationships. So ಬೇರೆಯವರಿಂದ ನಿಮ್ಗೆ ಏನು ತೊಂದರೆ ಆಯಿತು ಏನೂ ಬೇಕಾಗಿಲ್ಲ, ಬಿಟ್ಬಿಡಿ. ಸೊ ನೀವೇನು ಮಾಡಬೇಕು, ನಿಮ್ಮ ಸ್ಪಿರಿಚುವಲ್ ಜರ್ನಿಲಿ ನೀವು ಮುಂದುವರಿಬೇಕು ಅಂದರೆ ಫಸ್ಟ್ ಏನು ಅಂದರೆ you must be compassionate. ಬೇರೆ ಜನಗಳಿಗೋಸ್ಕರ ನಿಮ್ಮಲ್ಲಿ ಒಂದು ದಯೆ, ಒಂದು ಕರುಣೆ ಇರಲೇಬೇಕು. ಅವ್ರು ಯಾವ ಥರ ಬಿಹೇವ್ ಮಾಡ್ತಾರೆ ನೀವು ಆ ಥರ ಬಿಹೇವ್ ಮಾಡೋಕ್ಕೆ ಬರೋದಿಲ್ಲ. ಮಾಡೋಕ್ಕೆ ಮಾಡೋಕೆ ಮಾಡಿದ್ರೆ ಆವಾಗ ಸ್ಪಿರಿಚುವಲ್ ಪಾತಲ್ಲಿ ಇದ್ದ ಪ್ರಯೋಜನ ಏನು, ನಿಮ್ಮನ್ನು ಕರ್ಕೊಂಡೋಗಿ ಪ್ರಯೋಜನ ಏನು ಅವಾಗ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ ಇನ್ನೊಂದು ಹ್ಯಾಂಗ್ ಮ್ಯಾನ್ ಇದು ಬಂತು, ಇದಕ್ಕೂ ನೋಡ್ಬಿಡೋಣ ಇರಿ. ಜಸ್ಟ್ ಬ್ಲೆಸ್ಸಿಂಗ್ ಅಂತಂದರೆ ದೇವರು ನೋಡಿ ನಿಮಗೋಸ್ಕರ ಕ್ಲಿಯರ್ ಮಾಡ್ತಾ ಇದ್ದಾರೆ. <laughs> ಲೈಕ್ ಏನು ಪ್ರಾಬ್ಲಮ್ ಇದೆ ಅಂತ ಮಾತಾಡು, ಕರೆಕ್ಟಾಗಿ ಫುಲ್ ಹೇಳು, ಕಂಪ್ಲೀಟ್ ಮಾಡು ಅಂತ ಬೇರೆ ಕಾರ್ಡೆಲ್ಲ ತೆಗೆಸ್ತಾ ಇದ್ದಾರೆ. ಓಕೆ ಬಾಬಾ, ಎಗೇನ್ ಸ್ಪಿರಿಚುವಲ್ ಗ್ರೋತ್ ಬರ್ತಾ ಇದೆಯಪ್ಪ. ಹ್ಯಾಂಗ್ ಮ್ಯಾನ್ ಇತ್ತಲ್ಲ, ಇದಕ್ಕೆ ಸ್ಪಿರಿಚುವಲ್ ಗ್ರೋತೇ ಬರ್ತಾ ಇದೆ ಮತ್ತೆ. ಸೊ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಹಿಂದೆ ನಿಲ್ಲಿಸಿದ್ದಾರೆ ಅಂತಂದರೆ it is for your growth ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಸ್ಪಿರಿಚುವಲ್ ಗ್ರೋತ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಂ, ಇದೇನೆಂದರೆ ನೀವೇನು ಮಾಡ್ತಾಯಿದ್ದೀರಾ, ಸ್ವಲ್ಪ ಜನಕ್ಕಿದು ಲೈಫಲ್ಲಿ ಪಾಸ್ ಆಗಿದೆ ಅಂತ ಹೇಳಿದೆ ಅಲ್ವಾ, ಅಂದರೆ ಸ್ಟಾಪ್ ಆಗಿದೆ ಸ್ವಲ್ಪ, ಎಲ್ಲಿ ಅಲ್ಲಿಂದ ತೆಗಿಸ್ತಾರೆ ನಿಮ್ಮನ್ನು ಅಂತ ಹೇಳಿದೆ ಅಲ್ವಾ. ಸೊ ನಿಮ್ಮನ್ನು ತೆಗೆಸಿ ಅಲ್ಲಿಂದ ಸ್ಪಿರಿಚುವಲ್ ಪಾತಕ್ಕೆ ಕರ್ಕೊಂಡು ಹೋಗ್ತಾರೆ. ಮತ್ತು ಸ್ಪಿರಿಚುವಲ್ ಗ್ರೋತ್ ಆಗೋಕ್ಕೋಸ್ಕರ ನಿಮ್ಮನ್ನು ಈ ಥರ ಪೊಸಿಷನಲ್ಲಿ ಇಟ್ಟಿದ್ದಾರಂತೆ. ಓಕೆ ಓಕೆ, ದೇವ್ರಿಗೆ ಗೊತ್ತಾಗಬೇಕು ಏನು ಮಾಡ್ತಾ ಇದ್ದಾರೆ ಹೇಗೆ ಅಂತ. ಅವ್ರದ್ದು ಪ್ಲ್ಯಾನ್ನ ನಾವು ನಮಗೆ ಹೇ ಗೊತ್ತಾಗೋದಿಲ್ಲ. ಅವ್ರಿಗೇನು ಅವ್ರದ್ದಂದರೆ ನಮ್ದೇನು ಸೋಲ್ ಜರ್ನಿ ಇರುತ್ತೆ ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತಂದಾಗ ದೇವ್ರು ಹೆಲ್ಪ್ ಮಾಡ್ತಾರೆ ಖಂಡಿತ. ನೋಡಿ, ಹ್ಯಾಂಗ್ ಮ್ಯಾನ್, ಇದ್ದಲ್ಲೇ ಇದ್ದೀರಾ, ಸ್ಟಾಪ್ ಆಗಿದೆ, ಪಾಸ್ ಆಗಿದೆ ಅಂತ ಹೇಳ್ದೆ ಇಲ್ಲ, ತೆಗ್ ತೆಗಿತಾರೆ ಅಲ್ಲಿಂದ ಅಂತ. ಸೊ ಗಾಡೆಸ್ ಆಫ್ ಸ್ಲೀಪ್ ಬರ್ತಾ ಇದೆ, Nidradevi. Okay, so work life balance is needed. Priorita prioritize rest and rejuvenation. Allow yourself to recharge. Practice yoga nidra for relaxation. Tension ಆಗಬೇಡಿ ಅಂತ ಹೇಳ್ತಾ ಇದ್ದಾರೆ ನಿಮಗೆ. ಇದು ಯಾರು ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಾಗತ್ತೆ. ಸೊ ನೀ ನೀವು ಕಾರ್ಡ್ ನೋಡಿದ್ರೆ ಗೊತ್ತಾಗತ್ತೆ ಜೀವನ ಮುಂದುವರಿತಿಲ್ಲ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಯಾಕೆ ಹಿಂಗಾಗ್ತಾಯಿದೆ, ಏನು ಕೈ ಹಾಕಿದ್ರೂ ಕೈ ಹಚ್ತಾ ಇಲ್ವಲ್ಲ, ಯಾಕೆ ಯಾಕೆ ಅಂತ, ನಿದ್ದೆ ಬರ್ತಿಲ್ಲ, ಹಿಂಸೆ ಇದೆ ಲೈಫಲ್ಲಿ ಅಂತಂದರೆ ಈ ಥರ ಎಲ್ಲ ಯಾ ಏನಂದರೆ ನಿಮ್ಗೊಂದು ಲೆಸನ್ ಕೊಡ್ತಾ ಇದ್ದಾರೆ, ಪಾಠ ಕಲಿಸ್ತಾ ಇದ್ದಾರಂತೆ. ಫಾರ್ ನಿಮ್ಮ ಸ್ಪಿರಿಚುವಲ್ ಗ್ರೋತ್ಗೆ, ಆಧ್ಯಾತ್ಮಿಕ ಆಧ್ಯಾತ್ಮಿಕದ ಕಡೆ ಬರೋದಕ್ಕೋಸ್ಕರ ನಿಮಗೆ ಇದು ಈ ಪಾಠ ಜೀವನದಲ್ಲಿ ಈ ಥರ ಎಲ್ಲ ಪಾಠ ಕಲ್ಸ್ ಕಲಿಸಿದಾರಂತೆ, ಆಯಿತಾ. ನಿಮ್ಮನ್ನು ಇರೋ ಕಡೆ ಸ್ಥಗಿತ ಮಾಡಿದ್ದಾರೆ, ಯಾಕೆ ಅಂತಂದರೆ ನಿಮಗೆ ಪಾಠ ಕಲ್ಸೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ಏನು ಪಾಠ? ಆಧ್ಯಾತ್ಮಿಕದ ಕಡೆ ನಿಮ್ಮ ಒಲವು ಜಾಸ್ತಿ ಆಗಬೇಕು ಅನ್ನೋದಕ್ಕೋಸ್ಕರ. ಅದಕ್ಕೆ ನಿದ್ ನಿದ್ರಾದೇವಿನ ಪ್ರೇ ಮಾಡು ಅಂತ ಹೇಳ್ತಾ ಇದ್ದಾರೆ. ಓಕೆ, ಪ್ರಯಾರಿಟೈಸ್ ರೆಸ್ಟ್, ಸ್ವಲ್ಪ ರೆಸ್ಟ್ ತಗೊಳ್ಳಿ, ರಿಲ್ಯಾಕ್ಸ್ ಆಗಿ, ಡೀಪ್ ರಿಲ್ಯಾಕ್ಸೇಷನ್, ಯೋಗ, ಮೆಡಿಟೇಷನ್ ಎಲ್ಲ ಮಾಡಿ ಅಂತ ಮಾಡ್ತಾನೂ ಇರ್ಬೋದು ನೀವು. ಓಕೆ, ನಿದ್ರಾ ಗಾಡೆಸ್ ಸ್ಲೀಪ್. ಓಕೆ, ಸೊ ನನಗೇನಂದರೆ ಇದು ಕಾರ್ಡ್ಗಳು ಸ್ವಲ್ಪ ರಿಪೀಟ್ ಆಯಿತು, ಸೊ ಅದಕ್ಕೆ ನೋಡೋಣ ಅಂತ. ಅದು ಸಡನ್ನಾಗಿ ನೋಡಿದ್ರೆ ಇದೆಲ್ಲ ಕಾರ್ಡ್ಸ್ ತೆಗಿಬೇಕು ಅಂತೆಲ್ಲ ಅಪ್ಪಣೆ ಆಯಿತು. ಓಕೆ, ಇವಾಗ ಸ್ವಲ್ಪ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ ನಿಮ್ಗಳಿಗೆ.
ಇಷ್ಟೇ ಆಗಿದೆ ಅನ್ಕೋತೀನಿ. ಇಲ್ಲಿ ತನಕ ನೋಡಿದ್ದೀರಾ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ thank you so much and subscribe ಮಾಡೋದು ಮರಿಬೇಡಿ. Okay, thank you.